Happy birthday to you. Happy birthday to you. Happy birthday
Happy birthday to
Happy birthday to
happy birthday to you. Happy birthday to you.
ಅಪಾರ, ನಾವು ತಂದದ್ದು ಗಿಫ್ಟ್ ತಗೋರಿ.
ಏ ತಡಿ ತಡಿ, ಆಮೇಲೆ ಕೊಡೋಣ, ಮೊದ್ಲು ತಿನ್ನೋಣ ತಡಿ ಸ್ವಲ್ಪ. ಅಪ್ಪಾರ ಡಯಟ್ ಒಳಗ.
ಅಪ್ಪಾರ ಅಪ್ಪಾರ, ಬರ್ತಡೆ ಅಂತ ಆಗೇತಿ, ನಿಮ್ಮ ಬಾಯಿಂದ ಒಂದು ಹಾಡು ಹೇಳ್ರಲ್ಲ.
ಏ ನಿನ್ನವನ ಹಾಡಂತ ಹಾಡು ಎಷ್ಟು ಚಂದ ಹೇಳ್ತಾ ಹೇಳ್ತಾ ನೋಡೋಕೆ ತುಡುಗ್ ನಾಯಿ ಹೇಳ್ದಂಗೆ. ಸುಮ್ಮನೆ ಕುತ್ಕಾರ, ನೀನ ಸುಮ್ಮನೆ ಕುತ್ಕ.
ಇರ್ಲಿ ಬೇಡ ನಿಂಗ. ಸಾಕಮ್ಮ ಏನು ತಪ್ಪೇನು ಹೇಳಿಲ್ಲನ? ಹಾಡೆಂದು ತಮ್ಮ ಚಿಕ್ಕದನ್ ಏನು ಕೇಳಿದ್ಲು, ಅಷ್ಟಕ್ಕೆ ಗದರ್ಸದೇನ? ಬಸವರಾಜ ಹಾಡಪ್ಪ ಒಂದು ಗೀತೆನ.
ಇರಬೇಕು.
ಅಣ್ಣ ಕೈಯಲ್ಲಿ ವೀಣೆ ಹಿಡಿದು ಹಾಡುತ್ತಾ ಕುಳಿತರೆ ಸಾಕ್ಷಾತ್ ಸರಸ್ವತಿಯಂತೆ ಹಾಡುತ್ತಾಳೆ ನನ್ನ ಅತ್ತಿಗೆ. ಹೀಗಿರುವಾಗ ನಾನೇಕೆ ಹಾಡಲಿ? ನನ್ನ ಪರವಾಗಿ ನನ್ನ ಅತ್ತಿಗೆನೇ ಹಾಡುತ್ತಾಳೆ ಅಲ್ಲವೇನಮ್ಮ ಅತ್ತಿಗೆ?
ಹೌದು ಹೌದು ನೋಡಪ್ಪ, ಇದು ನಿನ್ನ ಹುಟ್ಟು ಹಬ್ಬ, ನನ್ನ ಹುಟ್ಟು ಹಬ್ಬ ಅಲ್ವಲ್ಲ?
ಅತ್ತಿಗೆಮ್ಮ, ಮಕ್ಕಳ ಮೇಲೆ ತಾಯಿಗೆ ಎಷ್ಟು ಹಕ್ಕಿರುತ್ತದೆಯೋ ಅಷ್ಟೇ ಹಕ್ಕು ನನ್ನ ಮೇಲೆ ನಿಮಗಿದೆ. ಹೀಗಿರುವಾಗ ತಾಯಿಯ ಸ್ವರೂಪಳಾದ ನೀನೇ ಹಾಡಮ್ಮ.
ಅದೆಲ್ಲ ನನಗೆ ಗೊತ್ತಿಲ್ಲ, ನೀನೇ ಹಾಡಬೇಕು ಅಂತ ಈಗಾಗಲೇ ನಿಮ್ಮ ಅಣ್ಣನವರ ಆರ್ಡರ್ ಕೂಡ ಆಗಿದೆ. ಯಾಕೆಂದ್ರೆ ನೀನು ಕೂಡ ಈ ಕಲಿಯುಗದ ಲಕ್ಷ್ಮಣ ಅಲ್ವೇ, ನೀನೇ ಹಾಡನ್ನು ಹೇಳು.
ಹೌದಮ್ಮ, ಅಣ್ಣ ಶ್ರೀರಾಮಚಂದ್ರನಂತೆ, ನೀವು ಸೀತಾಮಾತೆಯಂತೆ, ನಾನು ಮತ್ತು ಸುನಿಲಣ್ಣ ಲಕ್ಷ್ಮಣ ಭರತವಿದ್ದಂತೆ.
ಆಯ್ತಾ, ಈಗ ಹಾಡೋಣವಾ?
ಇರಬೇಕು ಇರಬೇಕು, ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು, ಇರಬೇಕು. ಹೇ ಇರಬೇಕು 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 ಇರಬೇಕು, ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು.
ಇರಬೇಕು. ಅಪ್ಪ ಎಂದರೆ ಹೀಗಿರಬೇಕು, ಪ್ರೀತಿ ವಾತ್ಸಲ್ಯ ತುಂಬಿರಬೇಕು. ಅಪ್ಪ ಎಂದರೆ ಹೀಗಿರಬೇಕು, ಪ್ರೀತಿಯು ಕರುಣೆ ತುಂಬಿರಬೇಕು. ಅತ್ತಿಗೆ ಎಂದರೆ ಹೇಗಿರಬೇಕು, ಅತ್ತಿಗೆ ಎಂದರೆ ಹೇಗಿರಬೇಕು, ತಾಯಿಯ ಹಾಗೆ ಕಾಣ್ತಿರಬೇಕು. ಇರಬೇಕು ಇರಬೇಕು, ಮನೆಯೆಂದರೆ ಹೇಗಿರಬೇಕು, ಮನಸ್ಸೆಂದರೆ ಹೇಗಿರಬೇಕು, ಮನೆಯೆಂದರೆ ಹೇಗಿರಬೇಕು, ಮನಸ್ಸೆಂದರೆ ಹೇಗಿರಬೇಕು. ಅಣ್ಣ ಎಂದರೆ ಹೇಗಿರಬೇಕು, ಲಕ್ಷ್ಮಣನಂತ ಗುರಿಗಿರಬೇಕು. ಅಣ್ಣ ಎಂದರೆ ಹೇಗಿರಬೇಕು, ಲಕ್ಷ್ಮಣನಂಗೆ ನಿಂತಿರಬೇಕು. ಸ್ನೇಹಿತನೆಂದರೆ ಹೇಗಿರಬೇಕು, ಸ್ನೇಹಿತನೆಂದರೆ ಹೇಗಿರಬೇಕು, ನಗುತ್ತಾ ನಗುತ್ತಾ ಬಾಳಬೇಕು. ಇರಬೇಕು ಇರಬೇಕು, ಮನೆಯೆಂದರೆ ಹೇಗಿರಬೇಕು, ಮನಸ್ಸೆಂದರೆ ಹೇಗಿರಬೇಕು, ಮನೆಯೆಂದರೆ ಹೇಗಿರಬೇಕು, ಮನಸ್ಸೆಂದರೆ
ಏ ಮೂಳ ಕಲಿ ಸ್ವಲ್ಪ, ಎಷ್ಟು ಒಳ್ಳೇದೈತ್ ನೋಡಿ ಎಲ್ಲಾರು ಹ್ಯಾಂಗ ಒಕ್ಕೂಟಾಗದಾರ. ನೀನು ಅದೇ ದರ್ಬೇಸಿ ಒಯ್ದೊಂದು.
ಅಪಾರ ಮನ್ಯಾಗನೇ ಹಿಂಗ ಮಾಡ್ತತ್ ನೋಡ್ರಿ ಇದು.
ನಡಿ ನಡಿ ನಡಿ, ಯಾರಾರ ಬಂದ್ರು ನೋಡ.
ನಮಸ್ಕಾರ ಬಸವರಾಜ, ನಮಸ್ಕಾರ ಸುನೀಲ.
ಓಹೋ, ನಮಸ್ಕಾರ, ಬನ್ನಿ.
ಅಪರ ಅಪರ ನಮಸ್ಕಾರ ಎಲ್ಲರಿಗೂ ಆಮೇಲೆ ಮಾಡೋಂತ್ರಿ. ನಾನು ದೊಡ್ಡದೊಂದು ಗಿಫ್ಟ್ ತಂದಿನ್ರಿ, ನನ್ನ ಗಂಡನೂ ತಂದಾನ್ರಿ. ಮೊದ್ಲ ನಂದು ತಗೋ ಒಳಗಿಟ್ಟಿನ್ರಿ. ಲೇ
ಅಪ್ಪಾರ ನಂದು ಮೊದಲು ಹೇಳ್ರಿ.
ಅಪ್ಪರ, ಇದು ನಾ ತಂದಿದ್ರಿ, ನಂದು ಮೊದ್ಲು.
ಏ ನಿಂಗಪ್ಪ, ಸಾಕಮ್ಮ ತಾನ ಹೆಚ್ಚನ್ನಕತ್ತಾಳಲ್ಲೋ ಯಪ್ಪ.
ಅಪ್ಪಾರ ಸಾಕು ಸಾಕು ಹೋಗೈತ್ರಿ, ಮನ್ಯಾಗನೇ ಹಿಂಗ ಮಾಡ್ತತ್ರಿ. ನಾ ತಳೆ ಮಕ್ಕಂತಾನಿ ನೀ ಮ್ಯಾ ಮಕ್ಕ, ನೀ ಮ್ಯಾ ಮಕ್ಕಂತಾನಿ ನಾ ತಳೆ ಮಕ್ಕ, ಹಿಂಗ ಮಾಡ್ತತ್ರಿ. ನಾನ ಸೋತ್ಕಂದ ಅದನ್ನ ತಳೆ ಮಗಸಿ ನಾನ ಮ್ಯಾಗ ಮಕ್ಕಂದ ಹಿಂಗ ಮಾಡಿ ಕಾಮಾರ ಪರಿಮೇಶಿ ಮಾಡಿ ಕೊಟ್ಟದು ಮೂರು ಕಾಟ ಮುರ್ದಾಳ್ರಿ, ಮೂರು ಕಾಟ ಮುರ್ದಾಳ.
ಲೇ ದರ್ಬೇಸಿ ಅಪ್ಪರ, ಮ್ಯಾಲ ಕೆಳಗಂದ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮಂಚದ ಮ್ಯಾಲ ನಾ ಮಕ್ಕೊಂತೀನಿ, ಮಂಚದ ಬುಡಕ ಇವ ಮಕ್ಕೋತಾನ. ಅಪ್ಪರ ಒಟ್ಟು ಏನಾರ ಮಾತಾಡಿ ಇಬ್ರು ಗಂಡ ಹೆಂಡತಿ ನಡುವಾಗ ಹಚ್ಚಿದ್ರಲ್ಲ.
ತೆಗೆದುಕೋ ಬಸವರಾಜ, ಇದು ನನ್ನ ಪ್ರೆಸೆಂಟೇಶನ್.
ಲೇ ಜಗನ್ನಾಥ, ನಿನ್ನ ಬೆಂಕ ಭರಿತವಾದ ಕೈಗಳಿಂದ ಪ್ರೆಸೆಂಟೇಶನ್ ತೆಗೆದುಕೊಂಡು ಜೀವನ ಸಾಗಿಸುವಷ್ಟು ಕಡುಬಡತನ ನನಗೆ ಇನ್ನೂ ಬಂದಿಲ್ಲ. ಆ ಕಾಲ ಬಂದಾಗ ಈ ನಿನ್ನ ಪ್ರೆಸೆಂಟೇಶನ್ಗಾಗಿ ಕಾಯುತ್ತಾ ಕುಳಿತಿರುತ್ತೇನೆ, ತಿಳಿಯಿತೆ?
ಬಸವರಾಜ, ಅವರ್ಯಾರು ಗೊತ್ತೇ?
ಗೊತ್ತು. ಊರಲ್ಲಿ ಸಂಭಾವಿತನಂತೆ ಸೋಗ ಹಾಕಿ ಹೊಂಚು ಹಾಕಿ ಅಬಲೆಯಾದ ಹೆಣ್ಣು ಮಕ್ಕಳ ಮೇಲೆ ಏರಿ ಹೋಗುವ ದೂರ್ತಾಯುವನೆಂದು ನನಗೆ ಚೆನ್ನಾಗಿ ಗೊತ್ತು. ಒಂದು ಹೆಣ್ಣಿನ ಮಾನಭಂಗ ಮಾಡಿ ಅವಳ ಆತ್ಮಹತ್ಯೆಗೆ ಕಾರಣನಾದ ಪಾಪಿ ಇವನೆಂದು ಚೆನ್ನಾಗಿ ಗೊತ್ತು. ಇವನ ಪರಿಚಯದ ಬಗ್ಗೆ ಇಷ್ಟೇ ಸಾಕೋ, ಇನ್ನು ಬೇಕು?
ಬಸವರಾಜ, ನೀನ್ ಹೇಳುವ ಜಗನ್ನಾಥ ಇವನಲ್ಲ, ಇವನು ನನ್ನ ಬಾವಿ ಪತ್ನಿಯ ಅಣ್ಣ, ಅರ್ಥಾತ್ ನನ್ನ ಭಾವ.
ವಾಟ್?
ಏನು ಏನು ಅಂತ ಮಾತಾಡ್ತಾ ಇದೀಯ ನೀನು? ನಿನಗೇನಾದ್ರೂ ತಲೆ ಕೆಟ್ಟಿದೇನೋ ಅಲ್ವೋ? ನಮಗೆ ಬೇಡವಾದ ಹೆಣ್ಣಿನ ನೀನ್ ಮದ್ವೆ ಆಗ್ತೀಯಾ?
ಅತ್ತಿಗೆ, ಮನೆಯಲ್ಲಿ ಬೆಳೆದು ನಿಂತ ಮೈದುನರನ್ನು ಮದುವೆ ಮಾಡುವುದನ್ನು ಬಿಟ್ಟು ಅಣ್ಣ ನೀನು ಹಣವನ್ನು ನೀರಿನಂತೆ ಚಕ್ಕಂತ ಮಾಡುತ್ತಾ ಕುಳಿತಿರಲ್ಲ, ಅದಕ್ಕಾಗಿ ನನಗೆ ಬೇಕಾದ ಹೆಣ್ಣನ್ನು ನಾನೇ ಸೆಲೆಕ್ಟ್ ಮಾಡಿಕೊಂಡಿದ್ದೇನೆ. ಇದರಲ್ಲಿ ನಂದೇನು ತಪ್ಪಿದೆ?
ಮುಚ್ಚ ಬಾಯ್ನ.
ಅತ್ತಿಗೆ!
ಏ, ನೀನು.
ಅಂದೆ ನೀನು ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾ ನಾವಿಬ್ರು ಸೇರಿ ಚಕ್ಕಂದ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಿಲ್ಲ. ಇಂಥ ಮಾತ್ರ ಮಾತಾಡೋದಕ್ಕೆ ನಿನ್ನ ಮನಸ್ಸಾಕ್ಷಿ ಆದ್ರೂ ಒಪ್ಪತ್ತೇನೋ?
ಅತ್ತಿಗೆ
ಸಾಕು, ನಾಯಂತೆ ಬೊಗಳ್ಬೇಡ. ಅದೇನ್ ಹೇಳ್ಬೇಕು ಅಂತ ಇದೆಯೋ ಮೊದ್ಲು ಹೇಳು.
ನನ್ನ ಮದುವೆ ಆಗುವಳ ಎದುರಿಗೆ ನನ್ನ ಕಪಾಳಕ್ಕೆ ಹೊಡೆದಿಯಲ್ಲ, ತಿರುಗಿ ನಾನು ನಿನಗೆ ಹೊಡೆದರೆ ಏನು ಮಾಡುತ್ತಿದ್ದೆ?
ಸುನೀಲ, ಯಾರ ಎದುರು ನಿಂತು ಮಾತನಾಡುತ್ತೇನೆ ಎಂಬುದು ಸ್ವಲ್ಪ ನಿನಗೆ ವಿಚಾರ ಮಾಡಿ ಮಾತನಾಡು. ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ ಅಣ್ಣ ಅತ್ತಿಗೆಯರ ಎದುರು ನಿಂತು ಮಾತನಾಡುತ್ತೇನೆ ಎಂಬುದು ನಿನಗೆ ಪರಿಜ್ಞಾನವಿರಲಿ. ಈ ಸಂಬಂಧವು ನಮಗೊಪ್ಪಿಗೆ ಇಲ್ಲ. ಏ, ಈ ಕಟುಕನ ಮನೆ ಹೆಣ್ಣು ನನ್ನ ಮನೆ ಸೊಸೆ ಮಾಡಿಕೊಳ್ಳಲು ನನಗೆ ಯೋಗ್ಯತೆ ಇಲ್ಲ. ಆ ಈ ಮದುವೆ ನಮಗೆ ಇಷ್ಟ ಇಲ್ಲ, ಇಲ್ಲ, ಇಲ್ಲ.
ನನ್ನ ಮದುವೆ ಆಗುವುದಕ್ಕೆ ನಿಮ್ಯಾರ ಅಭಿಪ್ರಾಯ ನನಗೆ ಬೇಕಾಗಿಲ್ಲ. ನಾನೇ ಸ್ವತಃ ಸುವರ್ಣಳನ್ನು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಬರ್ತೇನೆ. ಬಾ ಸುವರ್ಣ, ಬಾ ಜಗನ್ನಾಥ.
ಬೇಡ ಸುನೀಲ, ನಮ್ಮಿಂದ ನೀವು ಅಣ್ಣ ತಮ್ಮಂದಿರು ಬೇರೆ ಆಗೋದು ಬೇಡ. ನೀವೆಲ್ಲರೂ ಒಂದಾಗಿದ್ದರೆ ಅಷ್ಟೇ ಸಾಕು. ತೆಗೆದುಕೋ ಬಸವರಾಜ, ಇದು ನನ್ನ
ಏ ಜಗನ್ನಾಥ, ಈ ಹೊಲಸು ತುಂಬಿದ ಕೈಗಳಿಂದ ನೀ ಕೊಟ್ಟ ಈ ನನ್ನ ಪ್ರೆಸೆಂಟೇಶನ್ ನನ್ನ ಕಾಲಲ್ಲಿರುವ ಚಪ್ಪಲಿಗೆ ಸಮಾನ.
ಬಸವರಾಜ!
ಬಚ್ಚಲ ಬಾಯಿ ಲೇ, ಮರ್ಯಾದೆ ಕೊಟ್ಟು ಹೇಳುವೆ, ಇದನ್ನು ತೆಗೆದುಕೊಂಡು ಹೋಗಿ ದಾರಿಯಲ್ಲಿ ಹೋಗುವ ಭಿಕ್ಷುಕನಿಗೆ ಕೊಡು. ಆತನು ಏಕೆ ಎಂದು ಕೇಳಿದರೆ ಒಂದು ತುಂಬಿದ ಸಂಸಾರವನ್ನು ಒಡೆದೆ ಎಂಬ ಸಂತೋಷಕ್ಕಾಗಿ ಎಂದು ಹೇಳು. ಆತ ಸಂತೋಷದಿಂದ ತೆಗೆದುಕೊಂಡರೆ ಒಳ್ಳೆಯದು, ಇಲ್ಲವಾದರೆ ಆತನ ಪಾದದಲ್ಲಿರುವ ಪಾದರಕ್ಷೆಗಳಿಂದ ಎರಡೇಟು ಹಣೆಗೆ ಹೊಡಿಸಿಕೊಂಡು ರಕ್ತವನ್ನು ಸುರಿಸಿಕೊಂಡು ಮನೆಗೆ ಹೊರಟು ಹೋಗು. ನನ್ನ ಕಣ್ಣು ಮುಂದೆ ನಿಲ್ಲಬೇಡ. ಏ say get out bloody ball, I say get out.
ಸಮಾಧಾನ ತಂದುಕೋ ಬಸವರಾಜ, ಸಮಾಧಾನ ತಂದುಕೋ. ಸುನೀಲ ಎಷ್ಟೇ ಆದರೂ ನಮ್ಮ ಒಡ ಹುಟ್ಟಿದ ಸಹೋದರ, ಮೇಲಾಗಿ ಮದುವೆಯಾಗಲು ಕೇಳ್ತಿದ್ದಾನೆ. ಅವನಿಗೆ ಯಾವ ಮಾತು ಆಡಬೇಡ.
ಹೌದಪ್ಪ ಬಸವರಾಜ, ಇಷ್ಟೊಂದು ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡ ಜಗಳ ಆಗೋದು ಬೇಡಪ್ಪ. ಮದುವೆ ವಿಷಯದ ಬಗ್ಗೆ ಎಲ್ಲವನ್ನ ನಿಧಾನವಾಗಿ ವಿಚಾರ ಮಾಡಿದ್ರಾಯ್ತು. ನೀ ಸ್ವಲ್ಪ ಸಮಾಧಾನ ಮಾಡಿಕೋ.
ಸಮಾಧಾನ ಎಲ್ಲಿದೆಯಮ್ಮ? ಸಮಾಧಾನ ಸಮಾಧಾನ ಎಂಬ ನಾಲ್ಕಕ್ಷರಗಳು ಮಕ್ಕಳನ್ನು ಪ್ರೀತಿಯಿಂದ ವಿಷವಿಕ್ಕದೆ ಅನ್ನವಿಕ್ಕಿ ಜೋಪಾನ ಮಾಡಿದ ಈ ಕರುಣಾಳು ಮೂರ್ತಿಯಲ್ಲಡಗಿದೆ ಎಂಬ ಸಮಾಧಾನ.
ಮಕ್ಕಳಿಲ್ಲದಿದ್ದರೂ ತನ್ನ ಒಡ ಹುಟ್ಟಿದ ತಮ್ಮಂದಿರನ್ನೇ ಮಕ್ಕಳೆಂದು ಜೋಪಾನ ಮಾಡಿದ್ದ ಈ ಶಾಂತ ಮೂರ್ತಿಯಲ್ಲಡಗಿದೆಯಮ್ಮ ಸಮಾಧಾನ. ಮೈದುನರನ್ನೇ ತನ್ನ ಮಕ್ಕಳೆಂದು ಜೋಪಾನ ಮಾಡುವ ಈ ಭಾರತಾಂಬೆಯ ಮಡಲಲ್ಲಿ ಇಳಿ ಗರತಿ ಎಂಬ ಕುಂಕುಮವನ್ನಿಟ್ಟ ಇಂಥ ನಾರಿಯ ಹೃದಯದಲ್ಲಡಗಿದೆಯಮ್ಮ ಸಮಾಧಾನ. ಇಂಥ ವಿಶಾಲ ಹೃದಯದವರನ್ನು ಬಿಟ್ಟು ಅದ್ಯಾವಳ ದಾರಿ ಹೋಕರ ಮಾತನ್ನು ಕೇಳಿ ಒಡ ಹುಟ್ಟಿದ ವಿರುದ್ಧ ಪಿತೂರಿ ಮಾಡುವ ಕಲ್ಲಿನಂತೆ ನಿಂತಿದ್ದಾನಮ್ಮ. ಇವನಿಗೆ ಎಲ್ಲಿ ಬರಬೇಕಮ್ಮ ಸಮಾನ? ರೀ ಮಿಸ್ಟರ್, ನಿಮಗೆ ಹೇಳಿದ್ದು ಬೇಗನೆ ಇಲ್ಲಿಂದ ಹೊರ ಹೋಗಿರುವ ಇಲ್ಲ ಹೊರ ದಬ್ಬಿಸಬೇಕು. ನಿಂಗಪ್ಪ, ಏ ನಿಂಗಪ್ಪ,
ನೆಲ್ಲು ಬಸವರಾಜ, ಯಕಸಿದ್ದಿನ ಒಬ್ಬ ಸಾಮಾನ್ಯ ಮನುಷ್ಯನಿಂದ ಹೊರದಬ್ಬಿಸಿಕೊಂಡು ಹೋಗಲು ನಾನೇನು ಬಿಕಾರಿಯಲ್ಲ. ಆದರೆ ಒಂದು ಮಾತು ನೆನಪಲ್ಲಿಟ್ಟುಕೋ, ಇಂದು ನನಗಾದ ಪರಿಸ್ಥಿತಿಯನ್ನು ಮುಂದೊಂದು ದಿನ ನನಗೆ ತಂದು ಒಡ್ಡದಿದ್ದರೆ ನನ್ನ ಹೆಸರು ಜಗತ್ ಪ್ರಳಯಾಂತಕ ಜಗನ್ನಾಥನೇ ಅಲ್ಲ. ಬಾ ತಂಗಿ ಸೋಣ, ಹೋಗೋಣ.
ನಿಲ್ಲ ಜಗನ್ನಾಥ. ಅಣ್ಣ, ಹಿರಿಯವನಾದ ನಿನ್ನೊಂದು ಮಾತು ಕೇಳಬೇಕೆಂದು ಆಶಿಸುತ್ತೇನೆ. ನಾನು ನಿಮ್ಮ ತಮ್ಮನು ನಿಜವಾದರೆ ನಾನು ಈ ಪ್ರೀತಿಸುತ್ತಿರುವ ಸುವರ್ಣ ನನ್ನ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಬರಬೇಕೆಂಬುವುದೇ ನನ್ನ ಆಸೆ. ಈ ನನ್ನ ಆಸೆಗೆ ಯಾರಾದರೂ ವ್ಯತಿರಿಕ್ತಪಡಿಸಿದರೆ ಅಣ್ಣ ತಮ್ಮಂದಿರ ಒಂದಾಗಿದ್ದ ಹೃದಯ ಒಡೆದು ಇಬ್ಬಾಗ ಮಾಡಿ ಈ ಮನೆಯನ್ನು ಒಡೆದು ನಾನೇ ಸ್ವತಃ ಸುವರ್ಣಳನ್ನು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಬರುತ್ತೇನೆ. ಅದಕ್ಕಾಗಿ ನಿನ್ನ ಒಪ್ಪಿಗೆ ಕೇಳುತ್ತೇನಣ್ಣ. ಹೇಳು, ನಿನ್ನ ಒಪ್ಪಿಗೆ ಏನೆಂಬುದು ಬೇಗ ಹೇಳಣ್ಣ.
ಸುನೀಲ, ನೀವಿಬ್ಬರು ನನ್ನ ತಮ್ಮಂದಿರಲ್ಲ, ನನ್ನ ಮಕ್ಕಳ ಸಮಾನತೆಯಲ್ಲಿ ದೃಷ್ಟಿ ಇಟ್ಟು ತಾಯಿ ಇಲ್ಲದ ತಬ್ಬಲಿಗಳಾದ ನಿಮ್ಮನ್ನು ಜೋಪಾನ ಮಾಡಿ ವಿದ್ಯಾವಂತರಾದ ನಿಮ್ಮನ್ನೇ ನೋಡಿ ನೀವೇ ನನ್ನ ಮಕ್ಕಳೆಂದು ತಿಳಿದು ಈ ಬಂಜೆ ಒಡಿನ ತಾಪವನ್ನು ಸಹಿಸಿಕೊಳ್ತಿದ್ದೇನಪ್ಪ. ಆದರೆ ಆದರೆ ಹೆಣ್ಣಿನ ಗುಲಾಮನಾಗಿ ಹೆಣ್ಣೇ ಹೆಚ್ಚೆಂದು ತಿಳಿದು ಅಣ್ಣ ತಮ್ಮಂದಿರ ಕರುಳ ಸಂಬಂಧವನ್ನು ತೊರೆಯುವೆ ಎಂದು ಬಾಯಿ ಬಿಟ್ಟು ಹೇಳುತ್ತಿರುವಾಗ ನಿನ್ನ ಮದುವೆಗೆ ದಾರಿಯಲ್ಲಿ ಹೋಗುವ ದಾರಿಕಾರನಂತೆ ನಿನ್ನ ತಲೆಯ ಮೇಲೆ ಅಂಗಲ ಮಂಗಲಾಕ್ಷತೆಯನ್ನು ಹಾಕಿಕೊಡು ಹಾಕಿಕೊಡುವುದನ್ನು ಕಲ್ಪಿಸಿಕೊಡು. ಆದರೆ ಆದರೆ ಯಾರು ಇಲ್ಲದ ತಬ್ಬಲಿಗಳ ಹಾಗೆ ನಮ್ಮೆಲ್ಲರನ್ನು ಬಿಟ್ಟು ಮಾತ್ರ ಮದುವೆ ಆಗಬೇಡ. ಇಷ್ಟು ಮಾತ್ರ ನಿನಗೆ ಬೇಡಿಕೊಳ್ಳುವೆ ಬಸ್ ಸುನೀಲ, ಇಷ್ಟು ಮಾತ್ರ ಬೇಡಿಕೊಳ್ಳುವೆ.
ನೋಡಿದೀಯನೋ ಸುನಿಲ?
ಸ್ವಾಮಿ, ಯಾಕ್ರಿ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಈ ರೀತಿ ದುಃಖಿಸುವುದನ್ನು ಬಿಟ್ಟು ಏನಾದ್ರೂ ಆಗ್ಲಿ ಮದುವೆಗೆ ನೀವಾದ್ರೂ ಒಪ್ಪಿಗೆಯನ್ನು ಕೊಟ್ಟು ಬಿಡ್ರಿ.
ನೋಡಿದೆಯೇನೋ ಸುನಿಲ, ಪರಮೇಶ್ವರನ ಗುಣವನ್ನೇ ಹೊಂದಿದ ಈ ಶಾಂತ ಮೂರ್ತಿಯ ಮನಸ್ಸು ಕಣ್ಣೀರಿನ ರೂಪದಲ್ಲಿ ಹರಿಯುವಂತೆ ಮಾಡಿದೆ. ನೀನು ನಿಜವಾಗಿಯೂ ಮನುಷ್ಯನಲ್ಲ, ರಾಕ್ಷಸ. ಈ ಶಂಕರಣ್ಣನ ಕಣ್ಣೀರಿನ ಹೊಳೆಯು ನಿನ್ನ ಮುಂಬಾಳಿಗೆ ದುಃಖದ ಸಾಗರವಾಗಿ ಪರಿಣಮಿಸಬಹುದು. ಆಗ ಗೊತ್ತಾಗುವುದು ಒಂದೇ ರಕ್ತದಿಂದ ಹರಿದು ಬಂದವರ ತಾಪದ ಬೇಗೆ ಏನೆನ್ನುವುದು. ಅಣ್ಣ, ಚಿಕ್ಕವನಾದ ನಾನು ನಿನ್ನ ಬಾಳು ಬಂಗಾರವಾಗಲೆಂದೇ ಹೇಳಿದನೆ ಹೊರತು ನಿನ್ನ ಮೇಲೆ ಯಾವ ದ್ವೇಷದಿಂದಲ್ಲ. ಇದನ್ನು ನಡೆಸಿಕೊಂಡು ಹೋಗುವುದು ಬಿಡುವುದು ಇನ್ನು ನಿನ್ನಿಷ್ಟ.
ಹಿರಿಯ ಬಾಯ್ಲಿ. ಅಲ್ಲ ಹಿರಿಯ, ಪಾಪ ಅಪ್ಪಾರು ಚಂದಾಗ ಹಾಡ್ಕೋಂತ ಮಾಡ್ಕೋಂತ ಎಷ್ಟು ಚಂದ ಕುಣ್ಕೋಂತಿದ್ವಿ. ಬಂದ್ವು ನೋಡಿ ಇವು ಮಂಗೆ ಆಗಳು ಒಯ್ದು ಅಂತ ಬಂದು ಎಲ್ಲ ಹಾಳು ಮಾಡ ಇಟ್ಬಿಟ್ವಲ್ಲ.
ಸಾಕಿ
ಎಲ್ಲರೂ ಬಂದ್ವನ ಆ ಕಡೆ.
ಸಾಕಿ, ನನಗೊಂದು ಡೌಟ್ ನೋಡ, ಇವು ಅಣ್ಣ ತಂಗಿಯಾಗಿ ಬಂದವ ತಗಡು ತುಗುಡು ತಗಡು ತುಗುಡು ಅಂತಂದು ನ್ಯಾಯ ಹೊಡಕಂತ ಏನು ನಮ್ಮ ಸುನಿಲಪ್ಪಗ ಗಂಟು ಹಾಕಾಕ ಬಂದ್ಗಿಂದವ ಏನವು? ಬಾ ಬಾ ಇತ್ಲಾಗ ನೋಡಾಕತ್ತೇವ, ನಮ್ಗೆ ಅದಕ್ಕೆ ಬೇಕು, ತಗೋ ನಡಿ.
ಹೌದು ಬಾರೋ ಮರ,
ಹೋಯ್ ಮಕ್ಕ ಅಂದ್ರೆ ಮಕ್ಕ ಮಕ್ಕ.
ಬನ್ರಿ.
ದೂರ ಇರೋಣ.
ಇವರ ಹಾಳಾದ ರಗಳೆಯನ್ನು ಕೇಳಿ ನನಗಂತೂ ಸಾಕಾಗೋಯ್ತು. ಯಾವ್ದಾದ್ರೂ ಫಿಲಂ ಹೊಸ ರಿಲೀಸ್ ಆಗಿದೆಯೇನೋ ನೋಡ್ಕೊಂಡು ಹಾಗೆ ಪಾರ್ಕ್ ಸುತ್ತಾಡ್ಕೊಂಡು ಬರೋಣಂತೆ.
ನೋಡು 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 ಹಂಗ ಮಾತಾಡ್ತಾಳ, ಮಾಡೋದೆಲ್ಲ ಮಾಡಿ. ಅಪ್ಪರ ನಿಮ್ಮನ್ನ ನೋಡಿದ್ರೆ ನನಗೆ ಬಹಳ ಅಳು ಬರಾಕತ್ತೈತಿ.
ಏ ದೇವ, ಕಲ್ಲಾಪುರದ ಬಸವೇಶ್ವರನೇ, ನಾ ಕಟ್ಟಿದ ಆಶಾ ಗೋಪುರದ ಅಡಿಗಲ್ಲೇ ಸಡಲುವ ಸಂದರ್ಭವನ್ನು ತಂದೊತ್ತಿಯೇ ಆ ದೇವ. ದೇವ, ಈ ಜಗನ್ನಾಥನ ತಂದೆ ಮೇಲೆ ಒಂದು ಕೇಸನ್ನು ಪರಿಹರಿಸೋದಕ್ಕೋಸ್ಕರ ನಾನು ಒಂದು ಸುಳ್ಳನ್ನು ಹೇಳಿದೆ. ಹೇಳಿ ಅವನ ತಂದೆಗೆ ಮರುಳ ಮರಣ ದಂಡನೆ ಬರುವಂತೆ ಮಾಡಿದೆ. ಆ ನೀಚನು ಆವೇಶ ಇಟ್ಟುಕೊಂಡು ನನ್ನ ಹೆಂಡತಿಯನ್ನು ಸಾವಿಗೀಡು ಮಾಡಿದ. ದೇವ, ಅದು ಸಾಲದಂತೆ ಈಗ ನನ್ನ ಮನೆತನಕ್ಕೆ ಕೊಳ್ಳಿ ಇಡಲು ಅಂತಿದ್ದಾನೆ ದೇವ, ಕೊಳ್ಳಿ ಇಡಲು ಅಂತಿದ್ದಾನೆ. ಏ ಬಸವೇಶ್ವರ, ದೀನ ರಕ್ಷಕನೇ, ಈ ಕುತ್ತಿನಿಂದ ನನ್ನ ಮನೆತನವನ್ನು ಪಾರು ಮಾಡು ತಂದೆ, ಪಾರು ಮಾಡು, ಪಾರು ಮಾಡಿ ಅನುಗ್ರಹಿಸು ತಂದೆ.
ಓ ಮನುಜ, ಈ ಲೋಕವೇ ಒಂದು ಸಂತೆ, ಈ ಸಂತೆಗೆ ಬೆಲೆಯೇನಿದೆ ಓ ಮನುಜ.